ಮಾತ್ನ ಕೇಳು.
ಬೇಡ ಅಣ್ಣ, ಪ್ಲೀಸ್ ಅಣ್ಣ. ಅಣ್ಣ, ನನ್ನ ಏನು ಮಾಡ್ಬೇಡಿ ಅಣ್ಣ.
ಏಯ್ ಏಯ್, ಕಿರ್ಚ್ಬೇಡ ಕಣೆ.
ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ನಿಮ್ ಕಾಲ್ ಬೀಳ್ತೀನಿ ಅಣ್ಣ, ಪ್ಲೀಸ್ ಅಣ್ಣ, ನನ್ನ ಬಿಟ್ಬಿಡಿ ಅಣ್ಣ, ನನ್ನ ಬಿಟ್ಬಿಡಿ ಅಣ್ಣ.
ಏಯ್, ಹೇಳೋ ಮಾತ್ನ ಕೇಳಿಲ್ಲ, ಸುಮ್ಮನೆ ಕುಣಿದಾಡ್ಬೇಡ ಕಣೆ.
ಅಣ್ಣ ಅಣ್ಣ ಬೇಡ ಅಣ್ಣ, ನನ್ನ ಬಿಟ್ಬಿಡಿ ಅಣ್ಣ.
ಏಯ್ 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 ಏಯ್
ಅಣ್ಣ, ನಾನ್ ನಿಮ್ಮನ್ನ ಅಣ್ಣನ್ ತರನೇ ಅನ್ಕೊಂಡೆ ಅಣ್ಣ, ಪ್ಲೀಸ್ ಅಣ್ಣ.
ಎಲ್ಲೋದ್ರು ಇವ್ರು? ಶಬ್ದ ಕೇಳಿಸ್ತಾ ಇದೆ. ಏ ರಾಮು, ಏನೋ
ಏಯ್, ಹೇಳೋ ಮಾತ್ನ ಕೇಳೆ.
ಅಣ್ಣ
ಮಾಡ್ತಾ ಇದೀಯ ಅವಳನ್ನ?
ಏಯ್ ಏಯ್
ಅಣ್ಣ ಪ್ಲೀಸ್ ಅಣ್ಣ,
ಏಯ್ ಬಿಡು ಅವಳನ್ನ.
ಏಯ್ ಏಯ್
ಏಯ್ ಬಿಡು, ಏನ್
ಬಿಡಿ ಅಣ್ಣ.
ಏಯ್, ಬಿಡೆ ಕಣೆ, ಬಿಡೆ ನನ್ನ.
ಮಾಡ್ತಾ ಇದೀಯಾ?
ಏಯ್ ಏಯ್ ಏಯ್.
ಏಯ್ ಬಿಡು ಅವಳನ್ನ. ಏಯ್ ಏನೇ ಆಯ್ತು? ಏಯ್ ಕೇಳ್ತಾ ಇದ್ದೀನಲ್ಲ.
ಯಾಕೆ ನನ್ನ ಒಬ್ಳೆ ಬಿಟ್ಟೋದ್ರಿ?
ಏಯ್ ಏನಾಯ್ತೆ? ಅವನ್ ಯಾಕೆ ರೂಮಿಗೆ ಬಂದ ಹೇಳು?
ನಾನೊಬ್ಳೇ ಇರುವಾಗ ಅವರು ನನ್ನ ಹತ್ರ ತಪ್ಪಾಗಿ ನಡ್ಕೊಳಕ್ಕೆ ನೋಡಿದ್ರು.
ಅಯ್ಯೋ ಸರಿ ಸರಿ, ಏನಿಲ್ಲ ಏನಿಲ್ಲ ಬಿಡು, ಅಳ್ಬೇಡ್ವೆ. ಏನೂ ಇಲ್ಲ, ನಾನ್ ಕರೆಕ್ಟ್ ಟೈಮಿಗೆ ಬಂದ್ಬಿಟ್ನಲ್ಲ, ಅಳ್ಬೇಡ ಸರಿನಾ? ನಾನ್ ನೋಡ್ಕೋತೀನಿ, ಬಿಡೆ, ಅಳ್ಬೇಡ್ವೆ, ಸ್ವಲ್ಪ ರಿಲ್ಯಾಕ್ಸ್ ಆಗು. ಏನಿಲ್ಲ ಏನಿಲ್ಲ, ಅವನನ್ನ ಸರಿನಾ?
ಮುಟ್ಟಬೇಡವೆ.
ರಾಮು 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 ರಾಮು.
ಏನೇ ಅದು ಸೌಂಡು? ಏನೇ ಅದು?
ರಾಮು ಅವನು ದಿವ್ಯನ ಹತ್ರ ತಪ್ಪಾಗಿ ನಡ್ಕೊಳಕ್ ನೋಡ್ದ. ಆವಾಗ್ಲೇ ನಾನು ಅವನನ್ನ.
ಅಯ್ಯೋ, ಈಗ ಏನೇ ಮಾಡೋದು? ಮುಂದಿನ ವಾರ ಬೇರೆ ನಿನಗ್ ಮದ್ವೆ. ಯಾಕೆ ಹೀಗ್ ಮಾಡ್ದೆ?
ಏನೇ ಹುಚ್ಚರ್ ತರ ಮಾತಾಡ್ತಾ ಇದೀಯಾ? ನಾನೇನ್ ಬೇಕಂತಲೇ ಮಾಡಿದ್ನಾ?
ನೀನ್ ಮಾತ್ರ ಫೋನ್ ಮಾತಾಡಕ್ ಕೆಳಗ್ ಹೋಗದೆ ಇದ್ರೆ ಹೀಗೆಲ್ಲ ಆಗ್ತಿತ್ತಾ? ನೀನಾದ್ರೂ ನನ್ ಜೊತೆ ಇರ್ಬೋದಿತ್ತಲ್ಲ, ನೀನು ಬಿಟ್ಟೋಗ್ಬಿಟ್ಟೆ. ಯಾಕೆ ಹೀಗೆಲ್ಲ ಮಾಡ್ತೀರಾ?
ಕೊನೆಗೂ ಇವನು ಹೀಗೆ ಮಾಡ್ಬಿಟ್ಟ ಅಲ್ಲ. ಇವ್ರನ್ನೆಲ್ಲ ಸುಮ್ನೆನೆ ಬಿಡ್ಬಾರ್ದು.
ಏ, ಅವನೇ ಸತ್ತೋಗ್ಬಿಟ್ನಲ್ಲ, ಸುಮ್ನೆ ಇರೆ.
ಇಲ್ಲ ಕಣೆ, ಇವನ್ ಹೆಣನೂ ಸುಮ್ನೆ ಬಿಡ್ಬಾರ್ದು.
ಅಷ್ಟೇ ಹೋಯ್ತು, ಎಲ್ಲ ಹೋಯ್ತು. ಚೆನ್ನಾಗ್ ಸಿಕ್ಕಾಕೊಂಡ್ಬಿಟ್ವಿ. ಮದ್ವೆ ಮಾಡ್ಕೊಂಡು ಅತ್ತೆ ಮನೆಗ್ ಹೋಗೋಣ ಅಂತ ಎಷ್ಟು ಸಂತೋಷವಾಗಿದ್ದೆ. ಆದ್ರೆ ಆ ದೇವ್ರು ನನ್ನ ಜೈಲಿಗೆ ಕಳಿಸ್ಲಿಕ್ಕೆ ಹೋಗ್ತಾರೆ. ಇದು ಮಾತ್ರ ನಮ್ಮ ಅಪ್ಪ ಅಮ್ಮನ್ ಗೊತ್ತಾದ್ರೆ ಅವ್ರಿಗೆ ಎಷ್ಟು ಅವಮಾನ ಆಗತ್ತೆ ಅಲ್ಲೇನೆ. ಅಯ್ಯೋ,
ಏ ಲಕ್ಷ್ಮಿ, ಅಳ್ಬೇಡ್ವೆ, ಅಳ್ಬೇಡ ಕಣೆ ಪ್ಲೀಸ್. ದಿವ್ಯಾ ಹೇಳೆ, ಅಳ್ಬೇಡ ಅಂತ ಹೇಳೆ.
ಇಲ್ಲ, ನಾನ್ ಮಾಡಿದ್ದೆ ತಪ್ಪು ಕಣೆ. ನಾನು ಇವಳನ್ನ ಬಿಟ್ಟು ಆಚೆ ಹೋಗಿರ್ಬಾರ್ದಿತ್ತು. ನಾನೇ ತಪ್ಪು ಮಾಡ್ಬಿಟ್ಟೆ. ಅಯ್ಯೋ, ನನ್ನಿಂದ ನಿಮ್ ಬಾಳು ಹಾಳಾಗೋಯ್ತಲ್ಲ.
ಏ ಲಕ್ಷ್ಮಿ, ಹಾಗೆಲ್ಲ ಏನೂ ಆಗಲ್ಲ, ನೀನ್ ಏನಾದ್ರೂ ಹೇಳೆ.
ನಾನು ಎಷ್ಟು ದೊಡ್ಡ ತಪ್ಪು ಮಾಡ್ಬಿಟ್ನಲ್ಲ. ಅಯ್ಯೋ, ಇನ್ನು ಮುಂದೆ ನಮ್ಮಿಂದ ತಪ್ಪಿಸ್ಕೊಳಕ್ಕೆ ಆಗಲ್ವಲ್ಲೇನೆ? ನಾವು ಚೆನ್ನಾಗಿ ಸಿಕ್ಕಾಕೊಂಡ್ಬಿಟ್ವಿ ಅಷ್ಟೇ ಅಲ್ಲ, ನಮ್ಮನ್ನ ಗಲ್ಲಿಗೆ ಏರಿಸ್ಬಿಡ್ತಾರಲ್ಲ, ತಪ್ಪಿಸ್ಕೊಳಕ್ಕೆ ಆಗಲ್ಲ.
ಏಯ್, ಸುಮ್ನಿರಕ್ಕಾಗಲ್ವಾ? ಅಳ್ಬೇಡ ಅಂತ ಹೇಳಿದ್ನಲ್ಲ, ಮೊದ್ಲು ಕಣ್ಣು ಉರಿಸ್ಕೋ. ಏ, ಅವಳನ್ನ ಸುಮ್ನಿರಕ್ ಹೇಳು. ಫ್ರೆಂಡ್ ಅಂತ ಸಹ ನೋಡಲ್ಲ. ನೀನ್ ಅವನನ್ನ ಹೇಗ್ ಕೊಂದಿಯೋ ನಾನು ನಿನ್ನ ಹಾಗೆ ಕೊಂದಾಕ್ತೀನಿ. ಅರ್ಥ ಆಯ್ತಾ ಇಲ್ವಾ? ಬಾಯಿ ಮುಚ್ಕೊಂಡಿರು, ಬಾಯಿಂದ ಶಬ್ದ ಬರ್ಬಾರ್ದು. Cool cool cool, relax ಆಗೋಣ ಫಸ್ಟು. ಇಂಥ ಸಮಯದಲ್ಲೇ ಕಣೆ ಬುದ್ಧಿವಂತರಾಗಿ ಯೋಚನೆ ಮಾಡ್ಬೇಕು. ಫಸ್ಟು ಏನ್ ಮಾಡ್ಬೇಕಂತ ಯೋಚನೆ ಮಾಡೋಣ.
ಏನೇ ಮಾಡ್ಬೇಕು?
ಸುಮ್ನೆ ಇರಿ, ನಾನು ಯೋಚನೆ ಮಾಡ್ತೀನಿ. ಬೇಡ್ದೆ ಹತ್ತು ನನ್ನ ಟೆನ್ಷನ್ ಮಾಡ್ಬೇಡಿ. ಯಾರೇ
ಸಂತೋಷೇ ಕಣೆ.
ನಿಮಗ್ ಹೊತ್ತನ್ನೋದೇ ಇಲ್ವಾ? ಯಾವ ಟೈಮಲ್ಲಿ ಕಾಲ್ ಮಾಡ್ಬೇಕಂತ ಗೊತ್ತಿಲ್ಲ? 24 ಗಂಟೆ ಹೊತ್ತು ಹಾಗೇನೇ ಮಾತಾಡ್ತೀರಾ? ಎಲ್ಲ ಫೋನಲ್ಲೇ ಮುಗಿಸ್ಬಿಡ್ತೀರಾ? ಮತ್ತ್ಯಾಕೆ ನಿಮಗ್ ಮದುವೆ ಅಲ್ಲ?
ಇವಾಗ ಎತ್ಲಾ ಬೇಡ್ವೇನೆ?
ತೆಗ್ದು ಮಾತಾಡು, ಇಲ್ದಿದ್ರೆ ಮತ್ತೆ ಮತ್ತೆ ಮಾಡ್ತಾನೆ.
ಲೌಡ್ ಸ್ಪೀಕರಿಗೆ ಹಾಕು.
ಏ ರಾಕ್ಷಸಿ, ಕೊಲೆಗಾರಿ, ಹೀಗೆ ಅನ್ಯಾಯವಾಗಿ ಕೊಂದುಬಿಟ್ಟಿಯಲ್ಲ. ರಾಕ್ಷಸಿ.
ಅವನಿಗೆ ಹೇಗೆ ಗೊತ್ತು?
ಹಲೋ,
ಹಲೋ ಸಂತೋಷ್, ಗೊತ್ತಾಗ್ಬಿಡ್ತಾ?
ಏನು ಗೊತ್ತಾಗ್ಬಿಡ್ತಾ?
ಹೋಯ್ತು ಹೋಯ್ತು, ಎಲ್ಲ ಹೋಯ್ತು.
ಏನು ಹೋಯ್ತು? ಏನೆಲ್ಲ ಹೋಯ್ತು?
ನನ್ ಬಾಳೆ ಹಾಳಾಗೋಯ್ತು.
ಏನು ಹಾಳಾಗೋಯ್ತಾ? ಹಲೋ ಹಲೋ, ಏ ಅಳ್ತಾ ಇದೀಯಾ?
ಏ ಸುಮ್ನೆ ಇರೇ, ಏನಂತ ಕೇಳಣ. ಸುಮ್ನೆ ಇರು, ಸ್ವಲ್ಪೊತ್ತು ಸುಮ್ನೆ ಇರು.
ಹಲೋ, ಏನಾಯ್ತೆ?
ಶಬ್ದ ಮಾಡ್ಬೇಡ, ಸ್ವಲ್ಪೊತ್ತಿರು. ಮೊದ್ಲವ್ನು ಏನ್ ಹೇಳ್ತಾನಂತ ಕೇಳಣ, ಓಕೆ?
ಹಲೋ, ಏ ಕೇಳಿಸ್ತಾ ಇದೆ ಅಲ್ವಾ?
ಹೋಯ್ತು ಹೋಯ್ತು.
ಸುಮ್ನೆ ಸ್ವಲ್ಪ ಸುಮ್ನೆ ಇರೇ, ಮೊದ್ಲವ್ನು ಏನ್ ಹೇಳ್ತಾನಂತ ಕೇಳೇ ಫಸ್ಟು.
ಹಲೋ ಹಲೋ, ಯಾಕೆ ಸೈಲೆಂಟ್ ಆಗಿದೀಯಾ?
ನೀನು ನಿಧಾನ್ವಾಗ್ ಅಳ್ದೆ ಆರಾಮಾಗ್ ಕೇಳು, ಓಕೆ?
ಹಲೋ,
ಮೊದಲವ್ನು ಏನ್ ಹೇಳ್ತಾನಂತ ಕೇಳು.
ಏನ್ ಹೇಳ್ತಾ ಇದೀಯ ಸಂತೋಷ್ ನೀನು?
ಹಾ, ನೀನು ಕೊಲೆಗಾರಿ ಅಂತ ಇದ್ದೀನಿ.
ನಾನ್ ಕೊಲೆ ಮಾಡಿದ್ದನ್ನ ನೀನ್ ಯಾವಾಗ ನೋಡ್ದೆ? ಹೇಗೆ ನೋಡ್ದೆ ಸಂತೋಷ್?
ಏನಂದೆ? ಹೇಗೆ ನೋಡಿದೀಯಣ್ಣ? ಹೇಯ್, ನನ್ನಿಂದ ಹೇಗೆ ನೋಡೋಕ್ಕಾಗತ್ತೆ? ನನ್ನಿಂದ ನೋಡೋಕ್ಕಾಗಲ್ವಲ್ಲ.
ಇರು.
ಯಾಕಂದ್ರೆ ನೀ ನನ್ನನ್ನೇ ಕೊಂದಿದ್ದೀಯಲ್ಲ. ನಿನ್ನ ಯಾವಾಗ ಫಸ್ಟ್ ಟೈಮ್ ನೋಡಿದ್ನೋ ಆವಾಗಲೇ ನಿನ್ನ ಸೌಂದರ್ಯದಿಂದ ನನ್ನ ಕೊಂದಾಕ್ಬಿಟ್ಟಿ.
ಅಯ್ಯೋ,
ನನ್ನ ಕೊಲೆ ಮಾಡಿದ ನೀನು ಒಂದು ಕೊಲೆಕಾರಿನೇ ಅಲ್ವಾ?
ಇವನೊಳ್ಳೆ.
ಸರಿಯಾಗಿ ಹೇಳಿದ್ನಾ?
Hello bro,
hello, ಯಾರು?
ಹೀಗೆ ಮಾತಾಡ್ತಾ ಇದ್ರೆ ನಿಮ್ಮಿಬ್ರನ್ನೂ ಕೊಂದುಬಿಟ್ಟು ನಾನು ಕೊಲೆಗಾರಿ ಆಗ್ಬಿಡ್ತೀನಿ.
ಹಲೋ.
ಫಸ್ಟು ಅನ್ಟೈಮಲ್ ಕಾಲ್ ಮಾಡದೆ ಮಲ್ಕೊಳ್ಳಿ. ಹ್ಮ್.
ಲೇ ದಿವ್ಯಾ, ನಿನ್ಗೋಸ್ಕರ ಅಲ್ವೇನೆ ಇವಳು ಕೊಲೆಗಾರ್ತಿ ಆಗಿದ್ದು?
ಹ್ಮ್.
ಏನಂದೆ? ನಾನ್ ಕೊಂದಾಕಿದ್ನಾ? ನಾನು ಅವಳನ್ನ ಹೇಗಾದ್ರೂ ಕಾಪಾಡ್ಬೇಕು ಅಂತ ತಾನೇ ಅವನನ್ನ ಆಚೆ ದೂಡ್ಬಿಟ್ಟೆ. ಅವನ್ ಜಾರಿ ಕೆಳಗ್ ಬಿದ್ದು ತಲೆಗೆ ತಾಗಿ ಸತ್ತೋಗ್ಬಿಟ್ಟ. ಅದಕ್ಕೆ ನಾನೇನೇ ಮಾಡೋದು?
ಅದೇನೇ ಇದ್ರೂ ನೀನೇ ಅಲ್ವೇನೆ ಕೊಲೆ ಮಾಡಿದ್ದು, ಅದಕ್ಕೆ ಹಾಗೆ ಹೇಳ್ದೆ.
ಯಾಕೆ ಈ ತರ ಎಲ್ಲ ಮಾತಾಡ್ತಾ ಇದ್ಯಾ?
ಏ, ಇಬ್ರು ಬಾಯಿ ಮುಚ್ಚಿ. ಯಾರ್ ಕೊಲೆ ಮಾಡಿದ್ರೆ ಏನು? ಮೂರು ಜನ್ರು ಅಲ್ವೇನೆ ಹೊಳೆ? ಸಿಕ್ಕಾಕೊಂಡ್ರೆ ಮೂರು ಜನ್ರು ಸಿಕ್ಕಾಕೋತೀವಿ.
ಹ್ಮ್
ಏ ಸೋನಾ,
ಹ್ಮ್.
ಹ್ಮ್.
ನಿನಗ್ ಈ ಊರ್ ತಾನೆ?
ಆ.
ನಿನಗಿಲ್ ಯಾರೂ ಗೊತ್ತಿರೋರಿಲ್ವಾ?
ಹ್ಮ್.
ಚೆನ್ನಾಗ್ ಯೋಚ್ನೆ ಮಾಡಿ ನೋಡು.
ಹ್ಮ್. ಹ್ಮ್. ಏ, ನನಗ್ ಗೊತ್ತಿರೋ ಒಬ್ರು ಅಂಕಲ್ ಇದಾರೆ, ಅವರು ಲಾಯರೇ ಕಣೆ.
ಅವ್ರಿದಾರಲ್ವಾ, ಅವ್ರಿಗ್ ಕಾಲ್ ಮಾಡಿ ಇನ್ಫಾರ್ಮ್ ಮಾಡೆ.
ಹ್ಮ್.
ಏ ಏ, ಲಾಯರ್ ಎಲ್ಲ ಬೇಡ ಕಣೆ. ನಾವು ನೇರವಾಗಿ ಪೊಲೀಸ್ ಹತ್ರನೇ ಎಲ್ಲ ನಿಜನೂ ಹೇಳ್ಬಿಡೋಣ. ಅವ್ರು ಹೇಗಾದ್ರೂ ನಮ್ಮನ್ನ ಕಾಪಾಡ್ತಾರೆ. ಆ?
ಕಾಪಾಡಲ್ವೇ?